Hi everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಇಲ್ಲಿ ನೋಡ್ತಾ ಇದ್ದೀರಾ, ಏನು ಬ್ರೈಡಲ್ ವರ್ಕನ್ನು ನೋಡ್ತಾ ಇದ್ದೀರಾ. ಇದನ್ನು ಯಾವ ರೀತಿ ಮಾಡಿದೆ ಅಂತ ನಾನು ಮುಂದಿನ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡ್ತೀನಿ. ಮಿಸ್ ಮಾಡ್ದಂತೆ ಸ್ಕಿಪ್ ಮಾಡ್ದಂತೆ ವೀಡಿಯೋನ ನೋಡಿ, ತುಂಬ ಒಳ್ಳೆ ಲೆಸನ್ ಅಂತಲೇ ಹೇಳ್ಬೋದು. ಇದಕ್ಕೆ ಹೊಂದ್ಕೊಳ್ಳುವಂತೆ ನಾನು ಲಟ್ಕನನ್ನು ಮಾಡಿದ್ದೀನಿ ನೋಡಿ, ಇದನ್ನು ಮಾಡಿದ್ದೀನಿ. ಇದು ಫುಲ್ ಫಿನಿಶಿಂಗ್ ಆಗಿದೆ, ಇವಿನ್ನೂ ಪ್ರೋಸೆಸ್ಸಲ್ಲಿದೆ. ಇದನ್ನು ಯಾವ ರೀತಿ ಮಾಡಿದೆ ಅಂತ ನಾನು ಈ ವಿಡಿಯೋ ಇಲ್ಲಿ ಈ ಡಿಸೈನನ್ನು ಮಾಡಿ ನಾನು ತೋರಿಸ್ತೀನಿ. ಯಾಕೆಂದರೆ ಫುಲ್ಲು ಎಲ್ಲನೂ ಮಾಡಿ ತೋರಿಸಿದ್ರೆ ವಿಡಿಯೋ ತುಂಬಾ ಲೆಂತಿ ಆಗೋಗುತ್ತೆ. ಅದಕ್ಕೋಸ್ಕರ ನೋಡಿ, ಇದು ಫುಲ್ಲು ಫಿನಿಶಿಂಗ್ ಆಗಿದೆ. ಇದು ಇನ್ನೂ ಕೆಲಸ ಇದೆ. ಇದನ್ನು ಈಗ ನಿಮಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಈಗ ಆ್ಯಸ್ it is ಎರಡು ಎಳೆ ದಾರ ತಗೊಂಡಿದ್ದೀನಿ, ನೀವು ನೋಡ್ಬೋದು. ಇದು ಪಿಂಕಲ್ಲಿ ಮಾಡ್ತಾಯಿದ್ದೀನಿ, ಇವೆರಡು ಗ್ರೀನಲ್ಲಿದೆ. ಇದನ್ನು ಯಾವ ರೀತಿ ಕಾಂಬಿನೇಷನ್ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ತೀನಿ ಅಂತ ಈ ಲಟ್ಕನ್ ರೆಡಿ ಮಾಡುವಾಗ ನಾನು ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈಗ ಎರಡೆಳೆ ಈಗ ನೋಡಿ, ಇದನ್ನು ಟ್ರೇಸ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋನು ಅಪ್ಲೋಡ್ ಮಾಡಿದ್ದೀನಿ. ಟ್ರೇಸ್ ಮಾಡ್ಕೊಂಡು ಸ್ವಲ್ಪ ದಾರನ ಎಂಬೋಸ್ಡ್ ಸ್ಟಿಚ್ ಮಾಡೋದಕ್ಕೆ ನಾನು ದಾರನ ಇದಕ್ಕೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದ್ರ ಮೇಲೆ ನಾವು ಸ್ಟಿಚ್ ಹಾಕ್ಕೊಳ್ಳುವಂಥದ್ದು. ಬನ್ನಿ ಈಗ ಶುರು ಮಾಡ್ಕೊಳ್ಳೋಣ. ಎರಡೆಳೆ ದಾರದಿಂದ ನಾವು ನೋಡಿ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು, ನೋಡಿ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಎಂಬೋಸ್ಡ್ ಲೋಡ್ ಸ್ಟಿಚ್ಚನ್ನು ನಾನು ಈಗಾಗಲೇ ಪ್ರೀವಿಯಸ್ ಕ್ಲಾಸಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಸೇಮ್ ಮೆಥಡನ್ನು ಯೂಸ್ ಮಾಡ್ಕೊಂಡು ಈ ಡಿಸೈನನ್ನು ಮಾಡುವಂಥದ್ದು. ಇಷ್ಟು ನೀವು ಮಾಡೋದು ಕಲ್ತ್ಕೊಂಡ್ರೆ ಆರಾಮಾಗಿ ಈಗ ನಾನೀಗ ಏನು ತೋರಿಸ್ದೆ ಆ ಬ್ರೈಡಲ್ ವರ್ಕಲ್ಲಿ ಈ ಡಿಸೈನೇ ಮೇನ್ ಪಾತ್ರ ಅಂತಲೇ ಹೇಳ್ಬೋದು. ಮೇನ್ ಡಿಸೈನು ಇದೇ ಡಿಸೈನು ಮೇನ್ ಆಗಿದೆ. ಇದನ್ನು ನೀವು ತುಂಬಾ ಚೆನ್ನಾಗಿ ನೋಡಿ ತಿಳ್ಕೊಂಡ್ರೆ ಯಾವುದೇ ಡಿಸೈನ್ ಬಂದ್ರೂ, ಯಾವುದೇ ನೀವು ಟ್ರೇಸನ್ನು ಮಾಡ್ಕೊಂಡ್ರು ನಿಮಗೆ ಯಾವ ರೀತಿ ಮಾಡಬೇಕು ಅನ್ನೋ ಐಡಿಯಾ ನಿಮಗೆ ಗೊತ್ತಾಗ್ಬಿಡುತ್ತೆ. ಡಿಸೈನ್ ಟ್ರೇಸ್ ಮಾಡ್ತಿದ್ದಾಗಲೇ ನೀವು ಆರಾಮಾಗಿ ತಿಳ್ಕೊಬೋದು. ಈಗ ನೋಡಿ, ಮೇಲ್ಗಡೆ ಒಂದು ಸಣ್ಣ ಚೈನ್ ಹಾಕ್ಬಿಟ್ಟು ಕೆಳಗಡೆ ದೊಡ್ಡ ಚೈನ್ ಹಾಕಿ ಪುನಃ ಅಲ್ಲೊಂದು ಪುಟಾಣಿ ಚೈನನ್ನು ಹಾಕೋಬೇಕು. ಇದೇ ರೀತಿ ಈಗ ನೋಡಿ, ಈಗ ದಾರ ಬಂದಿದೆಯಲ್ಲ, ಈ ದಾರನ ಫುಲ್ಲು ಈಗ ಸ್ಪ್ರೆಡ್ ಆಗಿದೆಯಲ್ಲ, ಇದನ್ನು ಒಂದು ಕಡೆ ತಗೊಂಡು ನೋಡಿ, ನಾನು ಫುಲ್ಲು ಇದನ್ನು ಮಾಡಿ ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ, ಒಂದು ಐಡಿಯಾ ಬರುತ್ತೆ. ಇದೇನು ಮಾಡ್ತೀನಲ್ಲ ಸೇಮ್ ಅದೇ ರೀತಿ ಫಸ್ಟು ಸ್ಟೆಪ್ಪು ಮುಗಿಯತ್ತೆ. ನೋಡಿ, ಈ ರೀತಿ ನೀಟಾಗಿ ಎಳ್ಕೊಂಡು ಹಾಕೋಬೇಕು. ಇಲ್ಲಿ ನೋಡಿ, ಈ ರೀತಿ ಎಳ್ಕೊಳ್ಳೋಣ. ಸೇಮ್ ಬಿಳಿ ಏನು ದಾರ ಇದೆ ನೋಡಿ, ಪೈಪಿಂಗ್ ಥ್ರೆಡ್ಡು, ಅದು ಈಚೆ ಕಾಣಿಸ್ಬಾರ್ದು, ಆ ರೀತಿ ಸ್ಟಿಚ್ಚನ್ನು ಮಾಡ್ಕೊಬೇಕು. ಏನಪ್ಪ ಇದ್ರದು ಅಂದರೆ, ಈ ನಾವು ಲಾಂಗ್ ಚೈನ್ ಏನಾನ ತಗೋತೀವಲ್ಲ, ಲಾಂಗ್ ಚೈನ್ ಏನು ತಗೋತೀವಿ ನೋಡಿ, ಅದು ಲಾಂಗ್ ಆಗಿರುತ್ತೆ. ಲಾಂಗ್ ಚೈನ್ ಆದ ನಂತರ ನಾವೊಂದು ಪುಟಾಣಿ ಚೈನನ್ನು ಹಾಕಲೇಬೇಕು ಕಂಪಲ್ಸರಿ. ನೋಡಿ, ಈ ರೀತಿ ಎಳ್ಕೊಂಡು ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಆ ಪೇಸ್ಟ್ ಏನು ಮಾಡಿರ್ತೀವಲ್ಲ, ಪೇಸ್ಟ್ ಮಾಡಿರುವಂಥದ್ದು ಸ್ವಲ್ಪ ಡಿಸ್ಟರ್ಬೆನ್ಸು ನೋಡಿ, ಈ ರೀತಿ ಅದು ಕಾಣದೇ ಇರೋ ರೀತಿ ಅದನ್ನು ನಾವು ಹೈಡ್ ಮಾಡಿ ನಾವು ಒಳಗಡೆ ಇದನ್ನು ಥ್ರೆಡನ್ನು ಹಾಕೋ ಉದ್ದೇಶ ಅಂದರೆ ಎಂಬೋಸ್ಡ್ ಮೇಲೆ ಉಬ್ಬಿ ಬಂದ ರೀತಿ ಕಾಣಿಸುತ್ತೆ ಡಿಸೈನು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ. ಇಲ್ಲಾಂದರೆ ಏನಾಗುತ್ತೆ, ಫ್ಲಾಟಾಗಿ ಲೋಡ್ ಸ್ಟಿಚ್ ಆಗುತ್ತೆ. ಈ ರೀತಿ ಮಾಡಿದಾಗ ಇದು ಲಟ್ಕನ್ ತುಂಬಾ ಗ್ರ್ಯಾಂಡಾಗಿ ರಿಚಾಗಿ ಬರುತ್ತೆ. ಇದು ಡಿಸೈನ್ ಯಾವ ರೀತಿ ಇದೆ ಅದಕ್ಕೆ ತಕ್ಕ ಹಾಗೆ ನಾನು ಲಟ್ಕನನ್ನು ರೆಡಿ ಮಾಡ್ತಾಯಿದ್ದೀನಿ. ಇದಾದ ನಂತರ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇದನ್ನು ಯಾವ ರೀತಿ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಮಾಡ್ತಿದ್ದೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಖಂಡಿತ ಎಲ್ಲ ವೀಡಿಯೋಸನ್ನು ಫಾಲೋ ಮಾಡಿ. ನೋಡಿ, ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಕೊನೆಯಲ್ಲಿ ಯಾವ ರೀತಿ ಫಿನಿಶಿಂಗ್ ಬರುತ್ತೆ ಅಂತಲೂ ತೋರಿಸ್ತೀನಿ. ನೋಡಿ, ಲಾಸ್ಟ್ ಎಂಡಿಗೆ ಬಂದಿದೆ. ಇದೇನು ಮಾರ್ಕ್ ಇದೆಯಲ್ಲ ಇಲ್ಲಿಗೆ ನಾವು ಎಂಡ್ ಮಾಡ್ಕೊಳ್ಳೋಣ. ಇಲ್ಲಿ ಏನಿದೆಯಲ್ಲ ಇದಿಷ್ಟನ್ನು ನಾನು ಇದೇ ಕಲರಲ್ಲಿ ಫಿಲ್ ಮಾಡ್ತೀನಿ. ಅದಾದ ನಂತರ ನಾನು ನೆಕ್ಸ್ಟ್ ಸ್ಟೆಪ್ ಏನಂತ ತೋರಿಸ್ತೀನಿ ನೋಡಿ. ಈಗ ಲಾಕ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ನೋಡಿ, ಈ ರೀತಿ ಎಳ್ಕೊಂಡು ಇದ್ರೊಳಗಡೆಯಿಂದ ನೋಡಿ, ಇದಿದೆಯಲ್ಲ ಇದ್ರೊಳಗಡೆಯಿಂದ ಈ ದಾರನ ಎಳ್ಕೊಂಡ್ರೆ ಲಾಕ್ ಆಗುತ್ತೆ. ಲಾಕ್ ಆಗಿದೆ. ಈಗ ಇದಿಷ್ಟನ್ನು ಇದೇ ರೀತಿಯೇ ನಾನು ಮಾಡ್ಕೋತೀನಿ, ನೆಕ್ಸ್ಟು ತೋರಿಸ್ಕೊಡ್ತೀನಿ. ಈಗ ನೋಡಿ, ಇದು ಫುಲ್ ಇದಾಗಿದೆ. ಈಗ ನಾವು ಇಲ್ಲಿಗೆ ಸುತ್ತ ಒಂದು ರೌಂಡು ಬೀಡ್ಸಿಂದ ವರ್ಕನ್ನು ಮಾಡ್ಕೊಳ್ಳೋಣ. ಫಸ್ಟು ಇಲ್ಲಿ ಬೀಡ್ಸಲ್ಲಿ ಕವರ್ ಮಾಡ್ಕೋಬೇಕು ಸರ್ಕಲನ್ನು. ಈಗ ನೋಡಿ, ಎರಡೆರಡಕ್ಕೆ ಲಾಕ್ ಮಾಡ್ಕೊಂಡು ಬೀಡ್ಸ್ ಸರ್ಕಲನ್ನು ಫುಲ್ ಕ್ಲಿಯರ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಸರ್ಕಲನ್ನು ಫುಲ್ ಕವರ್ ಮಾಡ್ಕೊಳ್ಳೋಣ. ಆಗಿದೆ. ಇದ್ರ ಒಳಗಡೆ ನಾವು ಫ್ರೆಂಚ್ ನಾಟನ್ನು ಹಾಕೊಳ್ಳೋದು ತೋರಿಸ್ಕೊಡ್ತೀನಿ. ಈಗ ಇದ್ರ ಸುತ್ತ ಒಂದು ರೌಂಡು ಬೀಡ್ಸನ್ನು ವರ್ಕ್ ಮಾಡ್ಕೋಬೇಕು. ಎರಡೆರಡಕ್ಕೆ ನಾನು ಮೊದಲೇ ಹೇಳ್ದಂಗೆ 2 ಅಥವಾ 3ಕ್ಕೆ ಲಾಕನ್ನು ಮಾಡ್ಕೋಬೇಕು. ನೋಡಿ, ಇದೇ ರೀತಿ ಫುಲ್ಲು ಏನು ಪೆಟಲ್ಸ್ ಬಂದಿದೆಯಲ್ಲ ಆ ಪೆಟಲ್ಸ್ ಫುಲ್ಲು ಇದೇ ರೀತಿ ಬರುತ್ತೆ. ನೋಡಿ, ಈ ರೀತಿ ಎಷ್ಟು ಚೆನ್ನಾಗಿ ಇದು ಲಟ್ಕನ್. ಈಗ ರೆಡಿಮೇಡೇ ತಂದು ಸುಮಾರು ಜನ ಹಾಕಿಸ್ಕೊಳ್ಳುವಂಥದ್ದಿತ್ತು, ಆದರೆ ಇದೇ ಈಗ ಟ್ರೆಂಡ್ ಆಗಿಬಿಟ್ಟಿದೆ. ನಾವೇನು ಡಿಸೈನ್ ಮಾಡಿರ್ತೀವಲ್ಲ ಅದೇ ಬೇಸ್ ಮೇಲೆ ನಾವು ಲಟ್ಕನನ್ನು ರೆಡಿ ಮಾಡ್ಕೊಳ್ಬೋದು. ಈಗ ನಾವು ಬ್ಲೌಸ್ಗೆ ಏನು ಥೀಮ್ ಯಾವ ರೀತಿ ನಾವು ವರ್ಕನ್ನು ಮಾಡಿರ್ತೀವಿ ನೋಡಿ, ಅದರ ಬೇಸ್ ಅದರಲ್ಲಿ ಇಂಪಾರ್ಟೆಂಟ್ ಯಾವ ಡಿಸೈನ್ ಇರುತ್ತೆ ನೋಡಿ, ಮೇಯ್ನಾಗಿ ಆ ಡಿಸೈನನ್ನು ಯೂಸ್ ಮಾಡಿಕೊಂಡು ನಾವು ಇದು ಲಟ್ಕನನ್ನು ಮಾಡ್ಕೊಳ್ಳುವಂಥದ್ದು ತುಂಬಾ ಚೆನ್ನಾಗಿ ಬರುತ್ತೆ. ಇದ್ರ ಸುತ್ತ ಒಂದು ಲೈನು ನಾನು ಸ್ಟೋನ್ ಚೈನನ್ನು ಪೇಸ್ಟ್ ಮಾಡ್ತೀನಿ. ಪೇಸ್ಟ್ ಮಾಡಿದ್ದಾದಮೇಲೆ ಅದನ್ನು ಸ್ಟಿಚ್ ಮಾಡಿಕೊಂಡು, ಪೇಸ್ಟ್ ಮಾಡಿದ್ದೆಲ್ಲ ಈಗಾಗಲೇ ತೋರಿಸಿದ್ದೀನಲ್ವ ನಾನು. ಈ ರೀತಿ ಸುತ್ತ ಎಲ್ಲ ಬಂದ ನಂತರ ಅದರ ಪೇಸ್ಟ್ ಮಾಡಿ ಅದ್ರ ಸುತ್ತ ಒಂದು ಏನು ಹೇಳ್ತೀವಿ, ಅದ್ರ ಸುತ್ತ ಚೈನ್ ಸ್ಟಿಚ್ಚನ್ನು ಹಾಕ್ತೀನಿ. ಅಲ್ಲಿಗೆ ಔಟ್ಲೈನನ್ನು ಕೊಡ್ತೀನಿ. ಅಲ್ಲಿಗೆ ಈ ಡಿಸೈನು ಕಂಪ್ಲೀಟ್ ಆಗತ್ತೆ. ನಾನು ತೋರಿಸ್ಕೊಡ್ತೀನಿ. ಈಗಾಗಲೇ ನಾನು ಪೇಸ್ಟ್ ಮಾಡೋದು ಮತ್ತು ಔಟ್ಲೈನ್ ಕೊಡೋದೆಲ್ಲ ತೋರಿಸಿರೋದ್ರಿಂದ ಅದರ ಅವಶ್ಯಕತೆ ಇಲ್ಲ. ನಾನು ಫ್ರೆಂಚ್ not ಹಾಕುವಾಗ ಯಾವ ರೀತಿ ಹಾಕ್ತೀನಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ನೋಡಿ, ಇದೇ ರೀತಿ ಈಗ ಇಲ್ಲಿ ಬಂದು ಇಲ್ಲಿ ಫುಲ್ಲು ಕವರ್ ಮಾಡಿ ಈ ಸರ್ಕಲ್ಗೆ ನಾವು ಇದನ್ನು ಲಾಕನ್ನು ಮಾಡ್ಕೋತೀನಿ ನೋಡಿ. ಈ ರೀತಿ ಲಾಕ್ ಮಾಡ್ಕೊಂಡಾದ ನಂತರ ಇದೇ ಇನ್ನೇನು ಕಟ್ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲೇ ಈ ರೀತಿ ಕವರ್ ಫುಲ್ಲು ಇದನ್ನು ಬೀಡ್ಸನ್ನು ನಾವು ಆ್ಯಡ್ ಮಾಡ್ಕೊಳ್ಳೋದು. ಜೊತೆಗೆ ಅದಾದ ನಂತರ ಇದ್ರ ಸುತ್ತ ನಾನು ಗಮ್ ಹಾಕಿ ಪೇಸ್ಟ್ ಮಾಡ್ತೀನಿ ಸ್ಟೋನ್ ಚೈನನ್ನು ಈ ರೀತಿ. ನಂತರ ಇಲ್ಲಿ ನೋಡಿ, ನೋಡ್ತಾ ಇದ್ದೀರಲ್ಲ, ಒಂದು ಲೈನು ಚೈನ್ ಸ್ಟಿಚ್ಚು ಗೋಲ್ಡ್ ಜರಿ ಥ್ರೆಡ್ಡಲ್ಲಿ ಮಾಡ್ತೀನಿ. ಇಷ್ಟೆಲ್ಲ ಮಾಡಿದ್ದಾದ ನಂತರ ನಾನು ತೋರಿಸ್ತೀನಿ ಫ್ರೆಂಚ್ not ಯಾವ ರೀತಿ ಹಾಕೊಳ್ಳೋದು ಅಂತ. ವಿಡಿಯೋ ಲೆಂತಿ ಆಗುತ್ತೆ ಅಂತ ಅಷ್ಟೇ ಇದೆಲ್ಲ ಹೇಳಿದ್ದೀನಿ ಆಗಲೇ. ನೋಡಿ, ಇದೆಲ್ಲ ಆಗಿದೆ. ಈಗ ನಾನು ಇಲ್ಲಿಗೆ ಫ್ರೆಂಚ್ ನಾಟನ್ನು ಹಾಕ್ತೀನಿ ನೋಡಿ. ಆರೆಳೆ ದಾರನ ಎರಡು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಸೈಡಿಂದ ಫ್ರೆಂಚ್ ನಾಟನ್ನು ಹಾಕೋ ಬಂದರೆ ನಮಗೆ ಲಟ್ಕನ್ ರೆಡಿ ಆಗುತ್ತೆ. ಉಳಿದ ಮೂರು ಲಟ್ಕನ್ ರೆಡಿ ಇದೆ. ಇದನ್ನು ಯಾವ ರೀತಿ ನಾನು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ತೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ಸ್ಟಿಚ್ ಮಾಡುವಾಗ ತೋರಿಸ್ಕೊಡ್ತೀನಿ, ಯಾವ ರೀತಿ ಬರುತ್ತೆ, ಏನು ಡಿಸೈನ್ ಮಾಡ್ತೀನಿ ಪುನಃ ನಾನು ಅದಕ್ಕೆ ಅಂತ. ನೋಡಿ, ಇಷ್ಟು ಚೆನ್ನಾಗಿ ಫುಲ್ಲು ಇದೇನು ಜಾಗ ಇದೆಯಲ್ಲ ಅದಷ್ಟಕ್ಕೂ ಇದು ಫಿಲ್ ಆಗಬೇಕು. ಅಲ್ಲಿವರೆಗೂ ಇದೇ ರೀತಿ ಪಕ್ಕ ಪಕ್ಕದಲ್ಲೇ ಪಕ್ಕ ಪಕ್ಕದಲ್ಲೇ ನೀಟಾಗಿ ಇದನ್ನು ಫಿಲ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಇದನ್ನು ಫ್ರೆಂಚ್ not ಈಗಾಗಲೇ ನಾನು ಹೇಳ್ಕೊಟ್ಟಿದ್ದೀನಿ. ನಿಮಗೆ ಗೊತ್ತಾಗಿಲ್ಲ ಅಂದರೆ ಅದನ್ನೇ ಬೇಕಾದರೆ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ತುಂಬ ಈಸಿ, ನಾರ್ಮಲ್ ನೀಡಲಿಂದ ಮಾಡುವಂಥದ್ದು ಇದು. ಇದಕ್ಕೆ ಈ ಡಿಸೈನ್ಗೇನು ನಮಗೆ ಕ್ರೋಸಾ ಕಡ್ಡಿ ಅವಶ್ಯಕತೆ, ಕ್ರೋಸಾ ನೀಡಲ್ ಅವಶ್ಯಕತೆ ಇಲ್ಲ ಫ್ರೆಂಚ್ ನಾಟ್ಗೆ. ಇದನ್ನೇ ಮೂರ್ನಾಲ್ಕು ರೀತಿಯಲ್ಲಿ ನಾವು ಮಾಡ್ಬೋದು. ಈಗಾಗಲೇ ನಾನು ತೋರಿಸ್ಕೊಟ್ಟಿದ್ದೀನಿ. ನಿಮಗೇನಾದರೂ ಹೊಸದಾಗಿ ನೋಡ್ತಾ ಇರೋರಿಗೆ ಮೂರು ವಿಧ ಯಾವುವು ಅಂತ ಗೊತ್ತಿಲ್ಲ ಅಂತಂದರೆ ಕಮೆಂಟಲ್ಲಿ ತಿಳಿಸಿ.
ನಾನು ಆ ಡಿಸೈನ್ಸನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದೇ ರೀತಿ ಸುತ್ತಲೂ ಬರಬೇಕು. ಇದೇ ರೀತಿ ಫುಲ್ಲು ಫಿಲ್ ಆದಮೇಲೆ ನಿಮಗೆ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಸೇಮ್ ಪ್ರೊಸೀಜರಲ್ಲೇ ಇದು ಸುತ್ತ ಬರುತ್ತೆ ನೋಡಿ. ಇದೇ ಪ್ರೊಸೀಜರಲ್ಲಿ ಎಲ್ಲ ಇರುತ್ತೆ. ನಾನು ಇದು ಲಾಸ್ಟಲ್ಲಿ ಯಾವ ರೀತಿ ಬಂತು ಅಂತ ತೋರಿಸ್ತೀನಿ ನೋಡಿ. ನೋಡಿ, ಈ ರೀತಿ ಬರುತ್ತೆ ನೋಡಿ. ನೋಡಿ, ಈಗ ಲಾಸ್ಟಲ್ಲಿ ಈ ರೀತಿ ಫಿನಿಶಿಂಗ್ ಬಂದಿದೆ. ಇದನ್ನು ನಾನು ಯಾವ ರೀತಿ ಮಾಡ್ತೀನಿ ಅಂತ ನೋಡಿ. ಇದು ಫುಲ್ ಸ್ಟಿಚ್ ಮಾಡುವಾಗ ಯಾವ ಮೆಥಡಲ್ಲಿ ಮಾಡ್ತೀನಿ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮ್ಮ ವಿಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಆದಷ್ಟು ಹೊಸದಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಸಿಗುವ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.